ಎಲ್ಲ ಸುಳ್ಳು ನಮ್ಗೆ ದ್ರೋಹ ನೀನು ಮಾಡಿರೋ ನಮ್ಕೆ ದ್ರೋಹಕ್ಕಿಂತ ದೊಡ್ಡದೇನಲ್ಲ ಬಿಡು ನಾನು ಯಾವ ತಪ್ಪು ಮಾಡಿಲ್ಲ ಅಕ್ಷತ್ ಐ ಎಂ ನಾಟ್ ಅ ಕ್ಯಾರೆಕ್ಟರ್ ಲೆಸ್ ವುಮೆನ್ ಇದೆಲ್ಲ ಹೇಗಾಯ್ತು ಅಂತ ನನಗೆ ಗೊತ್ತಿಲ್ಲ ಇದೆಲ್ಲ ಆದಮೇಲೆ ನಿಮಗೆ ನೋವು ಆಗುತ್ತೆ ಗಿಲ್ಟ್ ಅಲ್ಲಿ ಒದ್ದಾಡ್ತಿದ್ದೆ ನಾನು ನಿನ್ನ ತುಂಬಾ ಇಷ್ಟಪಟ್ಟಿದ್ದೆ ನನ್ನಂತ ಹುಡುಗಿ ಜೊತೆ ಮದುವೆ ಆಗದಕ್ಕೆ ರೆಡಿ ಇದೆಯಾ ಅಂತ ಕೇಳಿ ನಿನ್ನ ದೇವ್ರು ಅಂತ ಭಾವಿಸಿದ್ದೆ ಆದ್ರೆ ಇದನ್ನೆಲ್ಲ ನೀವು ಬಿಸ್ನೆಸ್ ಡೀಲ್ಗೋಸ್ಕರ ಮಾಡಿದ್ರಿ ಅನ್ನೋದನ್ನ ಕೇಳಿ ನಿಮ್ಗಳ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾಗ್ತಿದೆ ನನ್ನ ಕ್ಯಾರೆಕ್ಟರ್ ಬಗ್ಗೆನೇ ಮಾತಾಡ್ತೀಯಲ್ಲ ಹೇಗೂ ಈ ಮಂತ್ ಮಗು ಹುಟ್ಟುತ್ತೆ ಅಂತ ಹೇಳಿದಾರೆ ಆಗ್ಲಿಲ್ಲ ಅಂದ್ರೆ ಅನಾಥಾಶ್ರಮ ಕೊಟ್ಬಿಡು ಆಮೇಲೆ ನಾನ್ ನಿನ್ಗೊಂದ್ ಲೈಫ್ ಕೊಡ್ತೀನಿ ಎಂಜಾಯ್ ಮಾಡು ಏನಂದೆ ಏನಂದ ನೀನು ನನ್ ಮಗುನ ಆಶ್ರಮ ಕೊಡೋದ ಫಸ್ಟ್ ಆಫ್ ಆಲ್ ನೀನ್ ಯಾವನು ನನಗ್ ಲೈಫ್ ಕೊಡೋದಕ್ಕೆ ನೀನ್ ಯಾರು ನನಗ್ ಲೈಫ್ ಕೊಡೋಕೆ ನಿನಗೆ ಯಾರು ರೈಟ್ಸ್ ಕೊಟ್ಟಿದ್ದು ಐರಾ ನಾನ್ ಲೈಫ್ ಕೊಡ್ಲಿಲ್ಲ ಅಂದ್ರೆ ಇನ್ ಯಾರ್ ನಿನ್ನ ಮದ್ವೆ ಆಗ್ತಾರೆ ನಿನ್ ಹೊಟ್ಟೆಲ್ ಯಾರ್ದೋ ಮಗು ಇದ್ರು ನಿನ್ನನ್ ಮದ್ವೆ ಆಗೋದಕ್ಕೆ ಅವನು ಒಪ್ಕೊಂಡಿದ್ದಾನೆ ಇದರಿಂದ ಹೋಗಿರೋ ನಿನ್ ಮಾನ ಉಳಿಯುತ್ತೆ ಯಾವ ಮಾನ ಅಪ್ಪ ಯಾವದ್ ಬಗ್ಗೆ ಮಾತಾಡ್ತಾ ಇದ್ದೀರಾ ನೋಡಿಪ್ಪ ಇದು ನನ್ ಮಗು ಹಲೋ ಆಯ್ರಾ ಸಡನ್ ಆಗಿ ಫೋನ್ ಮಾಡಿ ಮನೆಗ್ ಬಾ ಅಂತ ಹೇಳಿದೆ ಏನ್ ವಿಷಯ ಸಿಹಿಯಲ್ಲಿದ್ದಾಳೆ ಆಯ್ ಈ ಫೋಟೋನ ಯಾಕ್ ನೋಡ್ತಾ ಇದೀಯ ಹಳೆ ನೆನಪುಗಳನ್ನ ಸುಟ್ಟ ಹಾಕಿ ಆರು ವರ್ಷ ಆಗೋಗಿದೆ ಈಗ ನೀನು ಕಣ್ಣೀರಿಡ್ತಾ ಕೂತ್ಕೊಳ್ಳೋ ಅಂತ ಹಳೆ ಆಯ್ರಾ ಅಲ್ಲ ಈಗ ಅಮೆರಿಕಾದ ಫೇಮಸ್ ನ್ಯೂರೋಸರ್ಜನ್ ಡಾಕ್ಟರ್ ಸಂಯುಕ್ತ ಎಷ್ಟೋ ಹುಡುಗರು ನಿನ್ ಹಿಂದೆ ಬೀಳೋ ಅಂಥ ಸುರಸುಂದ್ರಿ ನೀನು ಆಯ್ರಾ ಈ ಹಳೆ ನೆನಪುಗಳನ್ನೆಲ್ಲ ಬಿಟ್ಬಿಡು ನನ್ಗಿವತ್ತು ಒಂದು ಫೋನ್ ಕಾಲ್ ಬಂದಿತ್ತು ಸರ್ಪ್ರೈಸಿಂಗ್ಲಿ ವಾಟ್ ಇಂಡಿಯಾ ಇಂದ ಡಾಕ್ಟರ್ ಐರಾ ಸಾರಿ ಮಿಸ್ ಸಂಯುಕ್ತ ಅವರೇ ಇದೇ ತಾನೇ ನಿಮ್ ಈಗಿನ ಹೆಸರು ಯಾರು ಯಾರು ಮಾತಾಡ್ತಾ ಇರೋದು ನಾನು ಯಾರು ಅನ್ನೋದು ಇವಾಗ ನಿಮಗೆ ಮುಖ್ಯ ಆಗಲ್ಲ ಹಾ ಬಟ್ ನಾನು ಹೇಳೋ ವಿಷಯ ಖಂಡಿತ ನಿಮಗೆ ಮುಖ್ಯ ಆಗತ್ತೆ ನೀವು ಅಮೇರಿಕಾದ ಬ್ಯುಸಿಯೆಸ್ಟ್ ಡಾಕ್ಟರ್ ಅನ್ನೋದು ನನಗೆ ಗೊತ್ತು ಸೊ ನಿಮ್ಮ ಟೈಮ್ ವೇಸ್ಟ್ ಮಾಡಲ್ಲ ನಿಮಗೆ ಹುಟ್ಟಿದ್ದು ಅವಳಿ ಜವಳಿ ಮಕ್ಕಳು ಒಂದು ಗಂಡು ಮಿಸ್ ಆಗಿರೋ ಮಗು ಈಗ ಜೀವಂತ ಇದೆ ಆ ಮಗು ನಿಮಗ್ ಬೇಕಂದ್ರೆ ಆದಷ್ಟು ಬೇಗ ಬೆಂಗಳೂರಿಗೆ ಬನ್ನಿ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಐರಾ